ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ HARANAYAKA. ನಾನು ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಅಗಳಗುಪ್ಪೆಗೆ ಬಂದಿದ್ದೀನಿ. ಇತ್ತೀಚೆಗೆ ದೀಪೋತ್ಸವ ಕಾರ್ಯಕ್ರಮ ಕೂಡ ಬಂದಿದೆ. ಆದರೆ ಈ ಗ್ರಾಮದಲ್ಲಿರ್ತಕ್ಕಂಥ ಕುಮಾರರಾಮನ ಮೂರ್ತಿಯನ್ನು ತೋರ್ಸೋಕೆ ಸಾಧ್ಯ ಆಗಿದ್ದಿಲ್ಲ. ಈ ದೇವಸ್ಥಾನ ತುಂಬ ವಿಶಿಷ್ಟ ರೀತಿಯಾಗಿರ್ತಕ್ಕಂಥ ಕುಮಾರರಾಮನ ಆಚರಣೆಗಳನ್ನು ಒಳಗೊಂಡಿದೆ. ಈ ಊರಲ್ಲಿ ಎರಡು ದೇವಸ್ಥಾನಗಳಿದ್ದಾವೆ ಕುಮಾರರಾಮಂದು. ಅಂದರೆ ಮೊದಲು ಪುರಾತನವಾದ ದೇವಸ್ಥಾನ ಒಂದು, ನಂತರ ಇನ್ನೊಂದು ಭಕ್ತರು ಕಟ್ಟಿಸ್ಕೊಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ, ಹಾಗೆ ಇನ್ನೊಂದು ಮೂಲ ದೇವಸ್ಥಾನವನ್ನು ಇನ್ನೊಂದು ಕಡೆಗೆ ಜೀರ್ಣೋದ್ಧಾರ ಮಾಡೋದಕ್ಕೆ ಪೂಜಾರಿ ಅವರು ಕೈಗೊಂಡ ಇದು ಕಾರ್ಯ ಪ್ರವೃತ್ತರಾಗಿದ್ದಾರೆ. ಈಗ ಮೂರನೇ ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ಹಾಗಾದರೆ ಈಗ ಅಗಳಕುಪ್ಪೆಯಲ್ಲಿ ಕುಮಾರರಾಮ ಬಂದು ನೆಲೆಸಿರ್ತಕ್ಕಂಥದ್ದು ಯಾವುದೇ ಇತಿಹಾಸದ ಕುರುಹುಗಳು ಇಂದಿನ ಜನಾಂಗಕ್ಕೆ, ಇಂದಿನ ಸ್ಥಳೀಯರಿಗೆ ಗೊತ್ತೇ ಇಲ್ಲ. ಕೇವಲ ರಾಮಪ್ಪ, ಕುಮಟ ರಾಮಪ್ಪ ಅಂತ ಮಾತ್ರ ಕರಿತಾ ಇದ್ದಾರೆ, ರಾಮದೇವರು ಅಂತ ಕರಿತಾ ಇದ್ದಾರೆ. ನಾನು ಈಗ ಒಂದಿಷ್ಟು ಇಲ್ಲಿ ಯಾವ್ದಾದ್ರು ವೀರಗಲ್ಲು ಅಥವಾ ಮಾಸ್ತಿ ವೀರಗಲ್ಲು, ನಮ್ಮ ಕುಮಾರರಾಮನ ಮೂರ್ತಿ ಏನಾದರೂ ಇದೆ ಅಂತ ನಾನು ರಮೇಶ್ ಅಣ್ಣವ್ರಿಗೆ ಕೇಳಿದಾಗ, ಇಲ್ಲಿದೆ, ನಮ್ಮ ಊರ ಹೊರ ಹೊರಭಾಗದಲ್ಲಿ ಒಂದಿದೆ ಅಂತಂದರು. ನಾನು ನಿಜಕ್ಕೂ ಕೂಡ ನಾನು ಅನ್ಕೊಂಡಿದ್ದೆ ಅದು ಕುಮಾರರಾಮನೇ ಅಂತ. ಕುಮಾರರಾಮ ಈ ಜಮೀನನ್ನ ಮಾಲೀಕರಿಗೆ ಸಾಕಷ್ಟು ಪರೀಕ್ಷೆಗಳನ್ನು ಒಡ್ತಾನೆ. ಯಾಕಂದರೆ ಇದು ಅನಾಥವಾಗಿ ಬಿದ್ದೋಗ್ಬಿಡುತ್ತೆ ಅಂತಂದ್ಬಿಟ್ಟು ಈಗ ತಾನೇ ನಾವು ಸ ಅವರು ಜಮೀನ್ದಾರರಿಂದ ಕೇಳ್ಕೊಂಡ್ವಿ. ಬನ್ನಿ, ಕುಮಾರರಾಮನ ಆ ವೀರಗಲ್ಲನ್ನು, ಆ ಒಂದು ಆ ಶಿಲ್ಪವನ್ನು ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಇದೇ ನೋಡ್ರಿ, ಯಾಕಂದರೆ ನಾನು ಭಾಳಷ್ಟು ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ಇದೇ ಒಂದು ಶಿಲ್ಪಗಳು ನಮಗೆ ಕಂಡು ಬರ್ತವೆ. ಒಂದು ಕೈಯಲ್ಲಿ ಬರ್ಚಿ ಹಿಡ್ತಕ್ಕಂಥ ಕುಮಾರರಾಮ, ಇನ್ನೊಂದು ಕತ್ತಿಯನ್ನು ಹಿಡ್ತಕ್ಕಂಥ ಕುಮಾರರಾಮ. ಈ ಅಗಳಕುಪ್ಪೆಯಲ್ಲಿ ಕುಮಾರರಾಮ ಕೈಯಲ್ಲಿ ಕತ್ತಿಯನ್ನು ಹಿಡಿದಿದ್ದಾನೆ. ಹಾಗೆ ಹಿಂದೆ ಛತ್ರಿ, ಸೇವಕ ಛತ್ರಿ ಹಿಡಿದಕ್ಕಂಥ ಶಿಲ್ಪ. ನಿಜಕ್ಕೂ ಕೂಡ ಸಾಕಷ್ಟು ವರ್ಷ ಇದು ಏನೇನು ಕೆಲವೇ ವರ್ಷಗಳಲ್ಲಿ ಇದು ಸೌದು ಹೋಗ್ತಕ್ಕಂಥ ಶಿಲ್ಪ ಇವತ್ತು ನಮಗೆ ಕಾಣ ಸಿಗುತ್ತಂದ್ರೆ ಅದು ಅಗಳಕುಪ್ಪೆಯ ಜನ ಕುಮಾರರಾಮನಿಗೆ ಏನು ಅಷ್ಟೊಂದು ಭಯ ಭಕ್ತಿಯಿಂದ ಆರಾಧನೆ ಮಾಡ್ತಿದ್ದಾರೆ, ಅದೇ ಕಾರಣ ಅಂತ ಹೇಳ್ಬೋದು. ಇದು ನಾಮಾವಶೇಷ ಆಗಬೇಕಾಗಿತ್ತು, ಅಂಥದ್ದು ರಕ್ಷಣೆ ಆಯಿತು ಅಂತೇಳಿ ಈ ಜಮೀ ಜಮೀನ್ದಾರ್ ಗೌಡ್ರಿದ್ದಾರೆ, ಅವ್ರು ಹೇಳಿದರು. ನಿಜಕ್ಕೂ ಕೂಡ್ರಿ, ನಮಗೆ ಎಷ್ಟೊಂದು ಕುಮಾರರಾಮ ಇಲ್ಲಿ ಉಳ್ಕೊಳ್ಳೋಕ್ಕಾಗಿ ನಮ್ಮ ಎಷ್ಟೆಲ್ಲ ಕಾಡಿಸಿದ ಅಂತಂದು ಭಾಳಷ್ಟು ಅವ್ರಿಗೆ ಕಷ್ಟಗಳನ್ನು ಕೊಟ್ಟ. ಯಾಕಂದರೆ ಕುಮಾರರಾಮನ ಕುರಿತು ನಾನು ಮಾಡ್ತಕ್ಕಂಥ ಎಷ್ಟೋ ಕಾರ್ಯಗಳಿರ್ಬೋದು, ನಾನು ಕೂಡ ಒಂದೊಂದು ಕಣ್ಣೀರು ಹಾಕಿದ್ದೀನಿ. ಕುಮಾರರಾಮನ ಯಾಕಪ್ಪ ಇಷ್ಟು ನಮಗೆ ಸಂಕಟ, ನನಗೆ ಯಾಕೆ ಅಭಿಮಾನ ಕೊಟ್ಟ ಅಂತ. ನೀವು ನೋಡ್ತಾ ಇರೋದು ಹಿರಿಯರಾಗಿರ್ತಕ್ಕಂಥ ಈ ಊರಿನ ಗೌಡ್ರಂತೆ, ಇವ್ರ ಜಮೀನಲ್ಲೇ ಈ ಕುಮಾರರಾಮನ ಮೂರ್ತಿ ಇತ್ತು. ಇನ್ನೂ ಹಲವಾರು ಮೂರ್ತಿಗಳಿದ್ವು. ಆದರೆ ನಮಗೆ ನೋಡೋದಕ್ಕೆ ಇದೊಂದು ಮತ್ತು ಆ ಕಡೆ ಒಂದು ವೀರನ್ ಶಿಲ್ಪ ಇದೆ, ಅದಷ್ಟು ಮಾತ್ರ ನಮ್ಮ ಕಣ್ಣಿಗೆ ಕಂಡು ಬರುತ್ತೆ. ಬನ್ನಿ, ಅವರ ನಾನಾ ಹೇಳೋದಕ್ಕಿಂತ ಅವ್ರ ಬಾಯಲ್ಲಿ ಒಂದಿಷ್ಟು ಮಾತು ಕೇಳೋಣ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ. ಎಷ್ಟು ವರ್ಷದಿಂದ ಈ ವಿಗ್ರಹ ನೋಡ್ತಾ ಇದ್ರಿ?
ಸುಮಾರು ನಮ್ಮ ತಾತ ಅವ್ರ ಮತ ಕಾಲದಿಂದಲೂ ನೋಡ್ತಾ ಇದ್ದೀವಿ ನಾವು.
ಹ್ಞೂ
ನಮಗೆ ಅರವತ್ತ ಎಂಟು ವರ್ಷ ಇವಾಗ, ಅದುವರೆಗೂ ಇಲ್ಲೇ ಇತ್ತು.
ಹ್ಞೂ
ಇಲ್ಲಿ ಏನೋ ಕಾರಣಾಂತರ ನಾವು ಜಮೀನು ನಮ್ಮ ಅಣ್ಣ ತಮ್ಮದಿರು ಭಾಗ ಮಾಡ್ಕೊಂಡು ಒಬ್ಬ ಜಮೀನು ಮಾರಿಬಿಟ್ಟ ನನ್ನ ತಮ್ಮ. ಅದರಿಂದ ಇದು ನಾ ಜಮೀನು ತಗೊಂಡವರು ಎಲ್ಲ ಕೆಡವಿಬಿಟ್ಟು ತೆಳ್ಳಿಬಿಟ್ರು.
ಹ್ಞೂ ಹ್ಞೂ
ತೆಳ್ಳಿ ಆದಮೇಲೆ ನಮಗೆ ಬಾ ಸಾಕಷ್ಟು ತೊಂದರೆ ಆಗಿಬಿಡ್ತು.
ಹ್ಞೂ
ಆಮೇಲೆ ನಾವೆಲ್ಲ ತಿಳ್ಕೊಂಡು ಅದನ್ನು ತಿರ್ಗಾ ಸ್ಥಾಪನೆ ಮಾಡಿ ಇದು ಮಾಡ್ಕೊಂಡ್ಮೇಲೆ ಪೂಜೆ ಮಾಡ್ಕೊಂಡ್ಮೇಲೆ ನಮಗೆ ತೊಂದರೆ ಇಲ್ದಂಗೆ ಆಗಿದೆ. ಇವಾಗ ಚೆನ್ನಾಗಿದ್ದೀವಿ ನಾವು.
ಕೇಳಿದ್ರಲ್ಲ ಸ್ನೇಹಿತರೆ, ಈ ಜಮೀನು ತಗೊಂಡ್ರಂತರೂ ನಮ್ಗೆ ಯಾಕೆ ಬೇಕು, ಯಾರ್ದೋ ಹೊಲದಲ್ಲಿ ಏನೋ ಬಿದ್ದಿದೆ ಅಂತ ಅಂದ್ಬಿಟ್ಟು ತೊಂದರೆ ಆಗುತ್ತೆ ಅಂತೇಳಿ ದಬ್ಬಿಟ್ರಂತೆ ಜೆ ಸಿ ಬಿಯಿಂದ. ಸಾಕಷ್ಟು ವೀರ್ಗಲ್ಗಳು ಕೂಡ ಇಲ್ಲಿದ್ದು ಅಂತೆ, ಆದರೆ ಕುಮಾರರಾಮ ಮಾತ್ರ ಉಳ್ಕೊಂಡಿದ್ದಾನೆ. ಅದಕ್ಕೆ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ ನಿಮ್ಗಾಗಿ ಕುಮಾರರಾಮ ಇದ್ದಾನೆ. ನೀವು ಈ ನಡ್ಕೊಂಡ್ರೆ ನೀವು ಜೀವನದಲ್ಲಿ ಏನು ಬೇಕಾದನ್ನು ಪಡಿಬೋದು. ಯಾಕಂದ್ರೆ ಇವತ್ತು ಬಂಗಾರದಂಥ ಮಗ ಇದ್ದಾರೆ, ಅವ್ರಿಗೆ ಸಾಕಷ್ಟು ನೋವು ಅನುಭವಿಸಿದ್ರಂತೆ. ಯಾರನ್ನೋ ಬಾ ಅದು ಕುಮಾರರಾಮ ಅವ್ರ ಮೇಲೆ ಕರುಣೆ ತೋರಿ ಇವತ್ತು ಅವ್ರು ನಮ್ಮ ಜೊತೆಗೆ ಇದ್ದಾರೆ, ಅವರೇ ವಿಡಿಯೋ ಮಾಡ್ತಾ ಇದ್ದಾರೆ.
ಭಾರಿ ನೋವು ಅನುಭವಿಸ್ಬಿಟ್ರು
ಅವ್ರಿಗೆ ಒಂದು ತುಂಬ ಹೃದಯ ಧನ್ಯವಾದಗಳು. ಬನ್ನಿ ಸರ್. ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಅಂತ.
ನೋಡಿ ಸ್ನೇಹಿತರೆ, ರಮೇಶ್, ಇದು ನಾನು ಕೂಡ ರಮೇಶ್, ನಾನು ವಿಡಿಯೋ ಮಾಡ್ತಕ್ಕಂಥ ರಮೇಶ್ ಅಣ್ಣ ಕೂಡ, ಎಲ್ಲರೂ ಕೂಡ ಕುಮಾರರಾಮನ ಹೆಸರಿಟ್ಕೊಂಡಾರೆ. ಆದ್ರೆ ಈಗ ನಾವು ಶ್ರೀರಾಮನ ಹೆಸರನ್ನು ಹೇಳ್ತಾ ಇದೀವಿ. ಇದು ಬದಲಾಗಬೇಕು. ಯಾಕಂದ್ರೆ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ದೇವರಾಗಿ ಪೂಜೆಗೊಂಡವನು ನಮ್ಮ ಕುಮಾರರಾಮ. ಈ ಕುಮಾರರಾಮನ ಹೆಸರಿಟ್ಕೊಂಡಂತ ಇವರು ಕೂಡ ಸ್ವಲ್ಪ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಅವ್ರದೇ ಜಮೀನು, ಅವ್ರು ನಿಮ್ಮ ಮಗ ಅಲ್ಲ, ಹಾಂ, ಅವ್ರ ತಂದೆಯವರು ಮಗ.
ಮಗ.
ಮಾತಾಡಿ ಸರ್.
ನಾವು ಕುಮುಟ ಕುಮಾರರಾಮ ಅಂತ ಅಂದರೆ ನಮ್ಗೆ ಅಷ್ಟು ನಮ್ಮ ಆರಾಧ್ಯ ದೈವ ಅಂತ ಹೇಳ್ಬೋದು. ಅವನಿಂದಲೇ ನಾವು ಇಷ್ಟೆಲ್ಲ ಇಷ್ಟೆಲ್ಲ ಒಳ್ಳೆ ಒಳ್ಳೆ ಇದ್ರ ಕೆಲಸದಲ್ಲಿ ನಾವಿಷ್ಟು ಮುಂದುವರಿಬೇಕು ಅಂತ ಅಂದರೆ ಕುಮಾರರಾಮನೇ ನಮಗೆ. ಆದರೂ ಈ ದೇವ್ರಂತೂ ಈ ದೇವ್ರಂತ ಕಷ್ಟ ಕೊಟ್ಟಿರೋದು ನಮಗೆ ಯಾವ ದೇವರು ಕೊಟ್ಟಿಲ್ಲ, ಕೊಡೋದು ಕೊಡೋದು ಬೇಡ ಅಂತ ಹೇಳ್ತಾ ಇದ್ದೀನಿ ನಾನು.
ಏನೆಲ್ಲ ಅನುಭವಿಸಿದ್ರಣ್ಣ?
ಸುಮಾರು ಅನ್ಭವ ಸಾಕಷ್ಟು ಅನುಭವಿಸ್ಬಿಟ್ಟಿದ್ದೀನಿ ಸರ್.
ಹೌದಾ?
ಹೌದು,
ಈಗೇನು ಮತ್ತೆ ಮುಂದೆ ಉಳ್ಸ್ಕೊಂಡು ಹೋಗ್ತೀರಾ ಇದನ್ನ?
ಇದು ಖಂಡಿತ ನನ್ನ ಜೀವ ಇರೋವರೆಗೂ ಉಳ್ಸ್ಕೊಂಡು ಹೋಗ್ತೀನಿ ಸರ್.
ಹಾಂ, ಯಾಕಂದ್ರೆ ಇತಿಹಾಸ ಕಣ್ರಿ. ಯಾಕಂದ್ರೆ ನಾವು ಅಲ್ಲಿ ಇದ್ದವ್ರು, ನೀವು ಕೂಡ ಆ ಭಾಗದಿಂದ ಇದ್ದವರು, ನಂತರ ಕಾಲಾನಂತರ ಇಲ್ಲಿಗೆ ಬಂದ್ರಿ.
ಪ್ರತಿ ಮಂಗಳವಾರ ಶುಕ್ರವಾರ ಇಲ್ಲಿ ಬರದ ಹೋದ್ರೆ ನಾನಾಗ ನಾನಿರಲ್ಲ, ಅಷ್ಟೊಂದು ಟಾರ್ಚರು.
ಹಾಂ, ಓ, ಅಷ್ಟೊಂದು ಪರಿಣಾಮ ಇದೆ. ಹಾಂ, ಈಗ ಏನೆಲ್ಲ ಅಲ್ಲಿ ದೇವಸ್ಥಾನದ ಹತ್ರ ಏನೆಲ್ಲ ನಡ್ಕೊಳಕತ್ತೀರಿ ನೀವೀಗ ಮತ್ತೆ?
ದೇವ ದೇವಸ್ಥಾನ ಸರ್,
ಹಾಂ, ಈಗ ಅಲ್ಲಿ ಈಗ ಕುಮಟರಾಮ ದೇವ್ರು ಇದಾವಲ್ಲ.
ಕುಮ್ಮುಟ್ರಾಮನ್ ದೇವಸ್ಥಾನ ನಾವು ಶ್ರದ್ಧಾ ಭಕ್ತಿಯಿಂದ ಈಗ ವಾರ ವಾರ ಒಂದೇನು ಸೇವೆ ಮಾಡ್ತೀವೋ ಮಾಡೇ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಒಟ್ಟ ಈಗ ನೀವು ಕುಮಾರರಾಮನ ಪೂರಾ ಭಕ್ತರಾಗ್ಬಿಟ್ರಿ ಈಗ.
ನಾವು ಫುಲ್ಲು ಭಕ್ತರು.
ಸ್ವಾಮಿ. ನಾವು ನಮ್ಮ ತಾತಿರ ಕಾಲದಿಂದ ಕುಮಟರಾಮನಿಗೆ ಭಾರಿ ಭಕ್ತಿಯಿಂದ ಜಾತ್ರೆ ವಗೈರೆ ಎಲ್ಲ ನಾವೇ ಮುಂದೆ ನಿಂತು ನಾವು ಮುಂದೆ ನಿಂತು ನಮ್ಮ ತಾತ ಅವ್ರು ಹೆಂಗೆ ಮಾಡ್ತಿದ್ರು ಇದುವರೆಗೂ ನಾವು ಅದನ್ನೇ ಮಾಡ್ಕೊಂಬಂದಿದ್ದೀವಿ.
ನಾವು ಇವತ್ತು ನಮ್ಮ ತಾತ ನಮ್ಮ ಅಪ್ಪಾರು ಏನು ನಡ್ಕೊಂಬಂದಾರೋ ನಾವು ಅದೇ ಥರ ನಡ್ಕೊಂತ ಇದ್ದೀವಿ
ಅವನು ನಮಗೆ ಒಳ್ಳೆ ಅನುಕೂಲ ಕೊಡ್ತಾವನೆ.
ಸರ್. ಅವ್ರಿಗೂ ಇನ್ನೊಂದು ಹೇಳ್ಬೇಕು ಅಂದ್ರೆ ನಮ್ಮ ಕುಮಟರಾಮ ನಮಗೆ ದುಡ್ಡು ಕಾಸು ಕೊಡಲಿಲ್ಲ ಅಂದ್ರೂ ನಮ್ಗೆ ಆರೋಗ್ಯ ಭಾಗ್ಯ, ಆದರೆ ರೋಡಲ್ಲಿ ಪಾಡಲ್ಲಿ ನಮ್ಮನ್ನ ಚೆನ್ನಾಗಿ ಮಾಡ್ಕೊಂಡು ಸರ್.
ಎಸ್ ಎಸ್, ಇದು
ನಮ್ಮ ಕುಮುಟ್ರಾಮನ ಅಂತ ಇವನು ಸಿಗೋಕೆ ನಮಗೆ ನಮ್ಮ ತಂದೆಯರು ನಾವು ಅಪ್ಪಾರು ನೋಡ್ಕೊಳೋದು ಆ ಥರ ನೋಡ್ಕೊಳೋದು ಸರ್ ನಮ್ಮನ್ನ.
ಸ್ನೇಹಿತರೆ ಕೇಳಿದ್ರಲ್ಲ, ಕುಮಾರರಾಮ ನಂಬಿದವರಿಗೆ ಮಾತ್ರ ಯಾವತ್ತೂ ಕೈ ಬಿಟ್ಟಿಲ್ಲ. ಒಬ್ಬ ರಾಜ ದೇವರಾಗಿ ಹೇಗೆ ಪರಿವರ್ತನೆಗೊಳ್ತಾನೆ, ನಿಜಕ್ಕೂ ರೋಮಾಂಚನ ಆಗುತ್ತೆ ಈ ಥರದ್ದೆಲ್ಲ ಇತಿಹಾಸಗಳನ್ನು ಕೇಳಿದಾಗ. ನೋಡಿ, ಪ್ರತಿಯೊಬ್ಬರ ಮನೆಯಲ್ಲೂ ರಾಮ ಅಂತ ಹೆಸರಿಸ್ಕೊಂಡಿದ್ದಾರೆ. ಇವತ್ತಿಗೂ ಶಾಶ್ವತವಾಗಿ ಇವತ್ತು ಕುಮಾರರಾಮ ನೆಲೆಗೊಂಡಿದ್ದಾನೆ ಅಂತ ಹೇಳ್ಬೋದು.
ಸರ್, ಹೆಚ್ಚಿನಾಗಿ ಹೇಳ್ಬೇಕು ಅಂದರೆ ನಾನು ನಾವು ನಮ್ಮ ಸ್ನೇಹಿತರು ಸುಮಾರು ಮೂರು ವರ್ಷದಿಂದ ಹಿಂದೆನೇ ಹೋಗ್ಬೇಕಾಯಿತು.
ಹ್ಮ್
ಕಾರಣಾಂತರದಿಂದ ಏನೋ ಕಾರು ಬಂದು ಕಾಡಿ ಮೇಲೆ ನಿಂತ್ಕೊಂಡು ಕಾಲು ಕಾಲ್ ಮೇಲೆ ನಿಂತ್ಕೊಂಡಿತ್ತು.
ಹ್ಮ್
ಆದರೂ ನಾವು ಏನೂ ಆಗ್ದಂಗೆ ನಮ್ಮ ಕುಮ್ಮಟ್ರಾಮನಿಂದ ಉಳ್ಕೊಂಡ್ ಬಂದಿದ್ದೀವಿ ಸರ್.
<laughs> ನಿಜಕ್ಕೂ ಪ್ರತಿಯೊಂದಕ್ಕೂ ಲಯಕರ್ತನೇ ಕುಮಾರರಾಮ ಎನ್ನುವ ರೀತಿಯಲ್ಲಿ ಇವರು ಭಾವಿಸ್ಕೊಂಡಿದ್ದಾರೆ. ಹಾಗೆ ಹಾ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ.
ನಾವು ಅಷ್ಟೇ ಅಷ್ಟೇ ಭಾವನೆಯಿಂದ ಆ ರಾಮನ ಪೂಜೆ ಮಾಡ್ತೀವಿ.
ಸರ್ ಒಂದ್ರಾಗೆ ಅಲ್ಲ ಸರ್, ಎಲ್ಲಾದ್ರವ್ರದ್ದು ಎಲ್ಲ ಥರದಾಗೂ, ಹೊಲ್ದ ಕಡೆ ಆಗ್ಬೋದು, ಮನೆ ಕಡೆ ಆಗ್ಬೋದು, ರೋಡಲ್ಲಿ ಆಗ್ಬೋದು, ನಮ್ಮ ಆರೋಗ್ಯ ಬಗ್ಗೆ ಆಗ್ಬೋದು, ಎಲ್ಲ ಕಡೆನೂ ತೊಂದರೆ ಚೆನ್ನಾಗಿ ಮಾಡ್ಕೊಂಡು ಸರ್ ನಮ್ಗೆ.
ಹ್ಮ್ ಸ್ನೇಹಿತರೆ ಕೇಳಿದ್ರಲ್ಲ, ಯಾವ ರೀತಿ ಕುಮಾರರಾಮ ಜನರಲ್ಲಿ ಬೆರೆತು ಹೋಗಿದೆ ಅನ್ನೋದಕ್ಕೆ ಈ ಇಬ್ರು ತಂದೆ ಮಕ್ಕಳು ನಮಗೆ ಸಾಕ್ಷಿ ಆಗ್ತಾರೆ. ಇವ್ರು ಗೌಡ್ರಂತೆ ಊರಿಗೆ ಇವರು, ಮತ್ತೆ ಇವ್ರಿಗೆ ಇವತ್ತು ಏನು ಶ್ರೀರಕ್ಷೆಯಾಗಿ ಕುಮಾರರಾಮ ಇವತ್ತಿಗೂ ಕೂಡ ಅವರಿಗೆ ಬೆನ್ನಿಂದ ಕಾಯ್ತಕ್ಕಂತನಾಗಿದ್ದಾನೆ.
ಅವ್ರ ಕಾರ್ಯ ಏನೇ ಆದರೂ ನಾವು ಸಜ್ಜ ನಿಂತ್ಕೊಂಡು ಮಾಡ್ತೀವಿ.
ಆ
ಆ ಜಾತ್ರೆ ವಗೈರೆ ಎಲ್ಲ ನಾವು ಅವರು ನಾವೇ ನಿಂತ್ಕೊಂಡು ಜನಗಳನ್ನೆಲ್ಲ ಗುಂಪು ಕಟ್ಕೊಂಡು ಬರ್ರಪ್ಪ ಮಾಡೋಣ ಸ್ವಾಮಿ ಕೆಲಸ ಅಂತೇಳಿ ಮಾಡ್ತೀವಿ ನಾವು.
ಹೌದು
ನಾವು ಹೆಚ್ಚಿನದಾಗಿ ಕುಮ್ಮಟ್ರಾಮನ್ ಕೆಲಸದಲ್ಲಿ ಮಾತ್ರ ನಾವು ಯಾವುದೇ ಕಾರಣಕ್ಕೂ ತೊಂದರೆ ಕೊಡಲ್ಲ ಸರ್ ನಾವು.
ಕೇಳಿದ್ರೆ ಸ್ನೇಹಿತರೆ, ಹ್ಮ್ ನಿಜ. ಇದನ್ನ ಮತ್ತೊಮ್ಮೆ ಇವರಿಗೆ ಕೈ ಮುಗಿದು ಕೇಳ್ಕೊಂತೇನೆ ನಾನು ಕೂಡ, ಇದನ್ನ ರಕ್ಷಣೆ ಮಾಡಿ ಇದಕ್ಕೊಂದು ನೆರಳನ್ನ ಹಾಕ್ಸ್ರಿ. ನೀವು ಯಾವ ರೀತಿ
ಸರ್ ನಮ್ಮ ನಾನು ಜೀವ ಇರೋವರೆಗೂ ಅವ್ರದ್ದು ಮಾತ್ರ ಸೇವೆ ಮಾಡೇ ಮಾಡ್ತೀನಿ ಸರ್.
ಹ್ಮ್
ಅಷ್ಟು ನಮಗೆ ತೊಂದರೆ ಕೊಟ್ಬಿಟ್ಟವ್ರೆ. ಅದು ಸತತವಾಗಿ ಈಗ ನಾಲ್ಕು ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ, ಇನ್ನು ಮುಂದೆನೂ ಮಾಡ್ತೀನಿ ಸರ್.
ಹ್ಮ್
ವರ್ಷಕ್ಕೊಂದ್ಸರಿ ಅಭಿಷೇಕ, ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀನಿ ಸರ್.
ಹ್ಮ್
ವರ್ಷಕ್ಕೊಂದ್ಸರಿ ಮೊನ್ನೆ ಡಿಸೆಂಬರ್ ತಿಂಗಳು ಮಾಡ್ತೆ, ಇನ್ನು ನೆಕ್ಸ್ಟು ಡಿಸೆಂಬರ್ ತಿಂಗಳು ಮಾಡ್ತೀನಿ.
ಹ್ಮ್ ಸ್ನೇಹಿತರೆ ಕೇಳಿದ್ರಲ್ಲ, ಇದಾಗಿತ್ತು ಈ ಅಗಳಕುಪ್ಪೆಯ ಕುಮಾರರಾಮನ ಮೂರ್ತಿಯ ವಿಶೇಷತೆ. ಇನ್ನೂ ದೇವಸ್ಥಾನ ಇದಾವೆ, ದೇವಸ್ಥಾನಗಳನ್ನು ನಾನು ತೋರಿಸ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಯಾರಾದ್ರೂ ನೋಡಿಲ್ಲ ಅಂದರೆ ಕುಮಾರರಾಮನಿಗಾಗಿ ನಾನು ಈ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಒಂದು ಬೆಂಬಲ ಸಹಕಾರವೇ ನನಗೆ ಶ್ರೀರಕ್ಷೆ ಅಂತ ಹೇಳ್ತಾನೆ.
ಇಲ್ಲಿ
ಎಂತೆಂಥ ಹೊರಟದು ಆಲ್ಮರ ಇದು ವಿವರಣೆ ಇದೆ.
ಗೌಡ್ರೆ, ಯಾವ ದೇವ್ರಿದು?
ಹ್ಞೂ ಹೇಳಿ. ಇದು ಹಿಂದೆ ಮಾರಮ್ಮ ಅಂತ ಹೇಳಿ ಹೇಳ್ತಿದ್ರು. ಇದು ಹಳೆ ಊರಿತ್ತು. ಹಳೆ ಊರು ಇದು. ಹಿಂದೆ ಊರೆಲ್ಲ ಹಿಂದಕ್ಕೆ ಹೋದ ಮೇಲೆ ಇದಕ್ಕೆ ಆಳ್ಗೋಡೆ ಅಮ್ಮ ಅಂತ ಹೆಸರು ಇಟ್ಟಿದ್ದ ಇಟ್ಬಿಟ್ಟಿದ್ದಾರೆ ಹಿಂದಿನ ಕಾಲದವರು.
ಹ್ಞೂ ರೀ.
ಇಲ್ಲಿ ಜಾತ್ರೆ ನಡೀತದೆ, ಎರಡು ವರ್ಷ ಮೂರು ವರ್ಷಕ್ಕೊಂದ್ಸಾರಿ ಮಾಡ್ತೀವಿ ಊರೆಲ್ಲ ಸೇರಿ.
ಹ್ಞೂ
ಇದು ಇಲ್ಲಿ ಆರತಿ ಅಗ್ಗಿನಗೊಂಡ ಎಲ್ಲ ಮಾಡ್ತೀವಿ. ಇಲ್ಲಿ ಕುಮಟರಾಮನೇ ಬಂದು ಅಗ್ಗಿನಗೊಂಡ ತೊಳಿತಾರೆ. ಕುಮಟರಾಮನೇ ಅಗ್ಗಿನಗೊಂಡ ತೊಳಿಬೇಕು. ಇಲ್ಲಿಯೂ ತೊಳೆದು ಜಾತ್ರೆ ಎಲ್ಲ ಮಾಡ್ತೀವಿ ನಾವು ಇಲ್ಲಿ. ಆಳ್ಗೋಡೆ ಅಮ್ಮ ಅಂತ ಹೆಸರು. ಇಷ್ಟು ಮಾಡ್ತಾ ಇದ್ದೀವಿ ನಾವಿಲ್ಲಿ.
ಈಗಲೂ ದೇವ್ರನ್ನ ನಡ್ಕೊಂತಾರ ಜನ?
ಹಾಂ, ಎಲ್ಲರೂ ನಡ್ಕೊಂತಾರೆ. ಭಾರಿ ಭಕ್ತಾದಿಗಳು ಈ ಅಮ್ಮನಿಗೆ, ರಾಮದೇವ್ರಿಗೆ ಬರ್ತಾರೆ. ಈ ಅಮ್ಮನಿಗೂ ಭಾರಿ ಭಕ್ತಾದಿಗಳು.
ರಾ
ಒಡವೆ ಸೀರೆಗಳು ಎಲ್ಲ ತಂದು ಕೊಟ್ಟು ಈ ಅಮ್ಮನಿಗೆ ಭಾರಿ ವಿಜೃಂಭಣೆಯಿಂದ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಭಕ್ತರು.
ಕುಮಟರಾಮನಿಗೆ ಈ ಅಮ್ಮ ಏನಾಗಬೇಕು?
ತಂಗಿ ತಂಗಿ ಆಗ್ಬೇಕು.
ಏನಾಗಬೇಕು ಅಂತ ಅದು ನಮಗೆ ಗೊತ್ತಿಲ್ಲ. ತಂಗಿ ಅಂತ ಹೇಳ್ತಾರೆ ಈ ಅಮ್ಮನಿಗೆ, ತಂಗಿ, ಕುಮಟರಾಮನಿಗೆ ತಂಗಿ ಅಂತ ಹೇಳ್ತಾರೆ.
ಹಾಂ ಹಾಂ ಆಮ
ಹಿಂದಿನ ಕಾಲದ ಇತಿಹಾಸ ನಮಗೇನು ಗೊತ್ತು.
ಹೌದು ಎಲ್ಲ.
ಹಾಂ
ಮತ್ತು ಈಗ ದೊಡ್ಡ ಸಾರಂಗಿಂದ ಲಕ್ಷ್ಮೀ ಲಕ್ಷ್ಮಮ್ಮನ ಯಾಕೆ ಕರೆಸ್ತೀರಿ ಅಂದರೆ ಇಲ್ಲಿ ಮೂಲ ಇದ್ದಾಳೆ, ಹಂಗಾಗ್ಬಿಟ್ಟು ಕರೆಸ್ತೀವಿ ನಾವು.
ಹಾಂ ಹಾಂ ದೊಡ್ಡ ಸಾರಂಗಿಯಿಂದ ಲಕ್ಷ್ಮಿ ಇಲ್ಲಿ ಕರೆಸ್ಬೇಕಾದ್ರೆ ಹಿಂದೆ ಮೂಲ ನಮ್ಮ ತಾತ ಅವ್ರು ಹೇಳ್ತಿದ್ರು, ಕುಮಟರಾಮ ಇದ್ದಿದ್ದು ಸಾರಂಗಿಲಿ, ಲಕ್ಷ್ಮೀ ದೇವರು ಇದ್ದಿದ್ದು ಅಗಳಕುಪ್ಪೆಲಿ.
ಹಾಂ ಹಾಂ ಹ್ಞೂ
ಲಕ್ಷ್ಮೀ ದೇವ ರಾಮದೇವ್ರು ಕುಮಟರಾಮದೇವರು ಕಾರಣಾಂತರ ಅಗಳಕುಪ್ಪಿಗೆ ಬಂದು ಸೇರಿದ ಮೇಲೆ ಆ ಸಾರಂಗಿಯವರು ಬಂದು ಲಕ್ಷ್ಮೀ ದೇವರು ಸಾರಂಗಿಯವರು ನಮ್ಮ ರಾಮದೇವ್ರನ್ನ ಕೊಡಿ ಅಂದಾಗ ಲಕ್ಷ್ಮೀ ದೇವರು ತಗೊಂಡೋಗ್ರಿ, ರಾಮದೇವ್ರು ನಾವು ಬಿಡೋದಿಲ್ಲ ಅಂತ ಹೇಳಿರಂತೆ ಹಿಂದೆ ನಮ್ಮ ತಾತಿರು ಹೇಳ್ತಿದ್ದಿದ್ದು.
ಹ್ಞೂ ಹ್ಞೂ ಓ
ಆಗ ಲಕ್ಷ್ಮೀ ದೇವ್ರನ್ನ ಸಾರಂಗಿ ಕೊಟ್ಟು ರಾಮಪ್ಪನ ಇಲ್ಲೇ ಉಳಿಸ್ಕೊಂಡ್ರು.
ಮತ್ತು ಎತ್ತೆ ನಾಳೆ ಅಮ್ಮದು
ಎತ್ತನಹಳ್ಳಿ ಅಮ್ಮನ ಇತಿಹಾಸ ನಮಗೆ ಗೊತ್ತಿಲ್ಲ. ಹಿಂದಿನಿಂದಲೂ ಆಯಮ್ಮನಿಗೂ ಎತ್ತನಹಳ್ಳಿ ಅಮ್ಮ ರಾಮದೇವ್ರಿಗೂ ಭಾರಿ ಇದಾಗಿತ್ತು. ಆದ್ದರಿಂದ ರಾಮದೇವ್ರಿಗೂ ಎತ್ತನಹಳ್ಳಿಗೆ ತಿಂಗಳ ಜಾತ್ರೆಗೆ ಪ್ರತಿ ವರ್ಷ ಕರ್ಕೊಂಡೋಗಿ ಪೂಜೆ ಪುನಸ್ಕಾರ ಮಾಡ್ಕೊಂಡು ಕಳಿಸ್ತಾರೆ.
ನೀವು ನೋಡ್ಕೊತಿದ್ದೀರಾ ಈ ಅಮ್ಮಗೆ?
ಹಾಂ, ನಾವು ನಡ್ಕೊಂತೀವಿ. ನಾವು ಹೋದಾಗ ಪೂಜೆ ಪುನಸ್ಕಾರ ಮಾಡ್ಕೊಂಬರ್ತೀವಿ.
ಹಾಂ, ನಿಮ್ಮದೇನಾ ಜಮೀನು ಇದೆಲ್ಲ?
ನಮ್ಮದೇ ಜಮೀನು.
ಹಾಂ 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 ಈಗೆಲ್ಲ ನಿಮ್ಮ ಮಕ್ಳಿಗೆಲ್ಲ ಹೇಳಿದ್ರಿ ಇದು ಇತಿಹಾಸ ಇದ್ರದ್ದೆಲ್ಲ?
ಹಾಂ, ಹೇಳಿದ್ದೀವಿ ಸರ್.
ಇದು ಕೊಂಡದಲ್ಲ ತಗೊಳ್ಳಿ, ಕೊಂಡದಲ್ಲ ತಗೊಳ್ಳಿ.
ಕೊಂಡಕ್ಕೆ ಎಷ್ಟು ಬೆಟ್ಟಕ್ಕೆ ಸೌದೆ ಹಾಕ್ತೀವಿ, ಐದಾರು ಮಾತ್ರನೇ ಹೋಗಕ್ಕಾಗ್ತದೆ.
ಹ್ಞೂ
ಅಂತರಿಂತರಾದ್ರೆ ಅಲ್ಲೇ ಕಷ್ಟ. ಎಷ್ಟೋ ಜನ ಬಿದ್ದೋಗಾರ ಇಲ್ಲಿ.
ಮೊದಲು ನಮ್ಮ ರಾಮಪ್ಪ ಹೋಗ್ಬೇಕು.
ಗೌಡ್ರೆ, ನೀವು ನಿಂತಿರಲ್ಲ, ಏನಿದು?
ಇದು ಅಗ್ನಿಗೊಂಡ ಮಾಡೋ ಜಾಗ ಸಹ ಇದು.
ಓ, ಅಗ್ನಿಕೊಂಡ ಮಾಡ್ತೀರಾ ಅಲ್ಲಿ?
ಅಗ್ನಿಕೊಂಡ ಮಾಡ್ತೀವಿ. ಸುಮಾರು ನಾಲ್ಕೈದು ಟ್ಯಾಕ್ಟ್ರು ನಾಲ್ಕೈದು ಟ್ಯಾಕ್ಟ್ರು ಸೌದೆ ತುಂಬ್ತಾರೆ ಇದಕ್ಕೆ.
ಹಾಂ ಹಾಂ
ಬೇಕಾದಷ್ಟು ಕೆಂಡ ಆಗಿರ್ತದೆ. ಅದರಲ್ಲಿ ನಮ್ಮ ಕುಮಟರಾಮ ಸ್ವಾಮಿಯ ಕೆಂಡದೊಳಗೆ ಬರ್ತಾರೆ.
ಹ್ಞೂ
ಆಮೇಲೆ ಭಕ್ತಾದಿಗಳು ಯಾರೋ ಪ್ರೀತಿ ಇರೋರು ಬರ್ತಾರೆ, ಭಯ ಇರೋರು ಬರೋದಿಲ್ಲ.
ಹ್ಞೂ ಹ್ಞೂ
ನಮ್ಮ ಕುಮಟರಾಮ ಸ್ವಾಮಿ ಬಂದ್ಬಿಡ್ತಾರೆ ಫಸ್ಟು ಆ
ಅದು ಕೆಂಡ ನೋಡ್ತಿದಂಗೆನೆ ಎದ್ಕೊಂಬಿಡ್ತಾರೆ ಸರ್.
ಹಾಂ, ಆ ಉತ್ಸವ ಮೂರ್ತಿ ತಗೊಂಡು ಬಂದ್ಬಿಡ್ತಾರೆ, ಅವ್ರಿಗೇನಾಗಿಲ್ಲ ಇದುವರೆಗೂ.
ಕೊಂಡದೊಳಗೆ. ಹಾಂ, ಬಂದ್ಬಿಡ್ತಾರೆ. ಏನೂ ತೊಂದರೆ ಆಗಿಲ್ಲ, ಏನು ತೊಂದರೆ ಇಲ್ಲ.
ಅಂದರೆ ಭಾಳ ಭಯ ಭಕ್ತಿಯಿಂದ ಕುಮಾರರಾಮ ಆಚರಣೆಯಲ್ಲಿ ಸೇರ್ಕೊಂಡಿದ್ದಾನೆ. ಇದು ಎಷ್ಟು ವರ್ಷದ ಆಯ್ತು ನೀವು ನೋಡೋಕ ನೋಡೋದು?
ನಮಗೆ ಅರವತ್ತ ಎಂಟು ವರ್ಷ ಆಗಿದೆ.
ಹ್ಞೂ
ಅವತ್ತಿಂದಲೂ ಮಾಡ್ತೀವಿ. ನಮ್ಮ ತಾತ ಮುತ್ತಾತಿರ್ ಕಾಲದಿಂದಲೂ.
ಹಾಂ
ನಾವು ಬುದ್ಧಿ ಕಂಡ್ಮೇಲೆ ನಮಗೆ ಗೊತ್ತು ಏನು ಅಂತ.
ಹಾಂ
ನಮ್ಮ ತಾತಿರು ಇಂಥ ಇತಿಹಾಸ ಹಿಂಗೆ ಅಂತ ಹೇಳ್ತಿದ್ರು, ಅದನ್ನು ನಾವು
ಹಾಂ, ನೀವು ನೀವು ಹೇಳ್ರಿ ಅಣ್ಣ.
ಸರ್, ಅದು ಕೊಂಡದಲ್ಲಿ ನಾವು ನಮ್ಮ ಕುಮಾರರಾಮನ್ನ ಆಡಿಸ್ತೀವಿ ಸರ್ ಅದ್ರಾಗೆ.
ಓ, ಎತ್ಕೊಂಡು ಕುಣಿತೀರಾ?
ಹೌದು ಸರ್,
ಹಾಂ, ಕೊಂಡದಾಗ ಕುಣಿತಾರೆ.
ಓ ಭಗವಂತ, ಅಲ್ರಿ ನಾವು ಲಾಸ್ಟ್ ಟೈಮ್ ನೀವು ಎತ್ತು ಕುಣಿಸ್ದಾಗನೇ ನಮಗೆ ಮೈಯೆಲ್ಲ ರೋಮಾಂಚನ ಆಗ್ತಿತ್ತು.
ಹೌದು ಸರ್,
ಇನ್ನು ಕೆಂಡದಲ್ಲಿ ಕುಣಿಸ್ತೀರಾ ಅಂದರೆ ನಿಜಕ್ಕೂ ಇದು ದೊಡ್ಡ ಚರಿತ್ರೆ ಸರ್
ಹೌದು ಸರ್.
ಕೆಂಡದಲ್ಲಿ
ಆ ಕೆಂಡ ನೋಡ್ಬಿಟ್ರೆ
ನಿಮ್ಮದು.
ಆಡ್ಕಂಡೆ ಸ್ವಾಮಿ
ಸರ್,
ಹಾಂ
ಬರೋದು, ರಾಮಪ್ಪ ಈಚೆ ಬರ್ಬೇಕಾದ್ರೆ
ಆ ಕೆಂಡ ನೋಡ್ಬಿಟ್ರೆ ಭಯಂಕರ.
ಹಾಂ ರೀ,
ಹಾಂ, ಆದ್ರೂ ನಾವು ರಾಮಪ್ಪ ಇರೋ ದೇಶ ನಮಗೆ ಏನು ಭಯ ಭಕ್ತಿ ಏನಿಲ್ಲ ಸರ್.
ಅದಕ್ಕೆ ಲಾಸ್ಟ್ ಟೈಮ್ ನೋಡಿದೆ ನೀವು ರಾಮಪ್ಪನ ಜೊತೆಗೆ ಇದ್ರಿ.
ಹೌದು ಸರ್.
ಹಾಂ
ಕೆಂಡದಲ್ಲಿ ಕುಣ್ಕ ಆಡ್ಕಂಡೆ ಅವ್ರು ಬರಬೇಕು, ಹಂಗೆ ಬರೋದಿಲ್ಲ ಸರ್.
ಹಾಂ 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 ಏ ಲಕ್ಷ್ಮೀ ದೇವರಮ್ಮ ಏನು ಬರಂಗಿಲ್ಲ, ರಾಮ್ ರಾಮದೇವ್ರಂದು.
ಈ ಅಮ್ಮನ ಮೆರವಣಿಗೆ ವಿಗ್ರಹ ಮಾಡಿಲ್ಲ.
ಹ್ಞೂ
ಆ ಲಕ್ಷ ಅವರ ಪರವಾಗಿ ನಮ್ಮ ಕುಮಟರಾಮ ಸ್ವಾಮಿನೇ ಕೆಂಡ ತೊಡಿತಾರೆ.
ಹ್ಞೂ ಓಕೆ.
ಸ್ನೇಹಿತರೆ, ಇದೇ ಆ, ಲಕ್ಷ್ಮೀ ದೇವಿಯವರ ಹತ್ರದಲ್ಲೇ ಈಗ ರಾಮಮೂರ್ತಿ ತೋರಿಸಿದ್ನಲ್ಲ, ಆ ಮೂರ್ತಿ ಇರ್ತಕ್ಕಂಥದ್ದು. ಯಾಕಂದರೆ ಇದೆಲ್ಲ ಒಂದು ಅಂದಿನ ಹಳೆ ಊರಾಗಿತ್ತು. ಕಾಲಾನಂತರ ಊರು ಬದಲಾವಣೆ ಆದ ನಂತರ ಇಲ್ಲಿ ಒಂದಿಷ್ಟು ಅವಶೇಷಗಳು ಉಳ್ಕೊಂಡಿದ್ದಾವೆ. ಅದರಲ್ಲಿ ಕುಮಾರರಾಮನ ಮೂರ್ತಿ ಮತ್ತು ಲಕ್ಷ್ಮೀ ಅಮ್ಮ ಮತ್ತು ಸ ಈಗ ಪ- ಪ್ರಸ್ತುತ ಆಳ್ಗೋಡಮ್ಮ ಅಂತಾರೆ. ಆಳ್ಗೋಡಮ್ಮ ಅಂದರೆ ಊರು ಆಳು ಬಿದ್ದ ಮೇಲೆ ಆ ದೇವರನ್ನ ಆಳ್ಗೋಡಮ್ಮ ಅಂತಂದೇಳಿ ಸ್- ಕರಿತಕ್ಕಂಥದ್ದು. ಸಾಕಷ್ಟು ಜಾತ್ರೆ ಮೂಲ ಊರು ಇದಾಗಿರೋದ್ರಿಂದ ಇಲ್ಲೇ ಜಾತ್ರೆ ಪ್ರಮುಖವಾಗಿ ನಡೀತದೆ ಅಂತಂದೇಳಿ.